Hi guys, ನಮಸ್ತೆ, welcome back to my YouTube channel. ಇವತ್ತಿನ ವ್ಲಾಗ್ನ ನಾನು ಈಗ ಶುರು ಮಾಡ್ತಾ ಇದ್ದೀನಿ. ಸೊ ಈಗ ಟೈಮು ಮೂರು ಗಂಟೆ ಹತ್ತತ್ರ. ಈಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ನಾನು ಲಾಸ್ಟ್ ವೀಡಿಯೋದಲ್ಲಿ ಪಾರ್ಸಲ್ ಬಂದಿದೆ ಅಂದ್ಬಿಟ್ಟು ಈ ಥರ ಸ್ಟೋರೇಜ್ ಬಾಕ್ಸ್ ತರಿಸಿದ್ದೀನಿ ಅಂತ ತೋರಿಸಿದ್ದೆ. ಸೊ ಅದನ್ನು ಈ ಥರ ಅರೇಂಜ್ ಮಾಡ್ಕೊಂಡಿದ್ದೀನಿ ನಾನು. ಮತ್ತು ಇಲ್ಲಿ ಒಂದು ಸ್ಟಮ್ ಸ್ಟ್ಯಾಂಡ್ ಕೂಡ ತರಿಸಿದ್ದೆ, ಅದನ್ನು ನಾನು ಇರುವೆ ಬಂದಿದೆ ಇಲ್ಲಿ ಇಟ್ಕೊಂಡಿದ್ದೀನಿ. ಸೊ ಇದು ಹಿಂಗೆ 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 ಇಟ್ಟರೆ ಆ್ಯಕ್ಚುಲಿ ಚೆನ್ನಾಗಿ ಕಾಣಿಸ್ತಿತ್ತು. ಆದರೆ ನಾನಿಲ್ಲಿ ಒಗ್ಗರಣೆ ಹಾಕಿದ್ರೆ ಅದೆಲ್ಲ ಹೋಗಿ ಹೋಗಿ ಅದರದ್ದು ಎಣ್ಣೆ ಜಿಡ್ಡು ಜಿಡ್ಡೆಲ್ಲ ಹೋಗಿ ಅದ್ರ ಮೇಲೆ ಕೂರುತ್ತೆ ಅಂದ್ಬಿಟ್ಟು ನಾನೀಗ ಚೇಂಜ್ ಮಾಡ್ಕೊಂಡಿದ್ದೀನಿ. ಸೊ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ತಗೋಬೇಕು ಅನ್ನೋರು ಆರಾಮಾಗಿ ತೊಗೋಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ನೋಡಿ, ಈ ಥರ ಕಾಣಿಸ್ತಿದೆ ಇವಾಗ. ಇದ್ರ ಹಿಂದ್ಗಡೆನೂ ಸುಮಾರು ಬಾಕ್ಸ್ ಇದೆ. ನನಗೆ ಬಗ್ಗಿ ಬಗ್ಗಿ ತಗೊಳಕ್ಕಾಗದೆ ಈಗ ಎಲ್ಲದಕ್ಕೂ ಬಾಕ್ಸ್ನ ಮೇಂಟೈನ್ ಮಾಡಿಬಿಡೋಣ ಅಂದ್ಬಿಟ್ಟು ಹಿಂಗೆ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದರೂ ಪ್ರಾಡಕ್ಟ್ದು ಲಿಂಕ್ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ನ ಕೊಟ್ಟಿರ್ತೀನಿ, ನೀವು ಬೈ ಮಾಡ್ಕೊಬೋದು ನಿಮಗೆ ಬೇಕು ಅಂತ ಅನಿಸಿದ್ರೆ.
ಇದು ಸ್ಯಾಟರ್ಡೇ ವ್ಲಾಗು. ಸೊ ಏನಾದರೂ ಮಾಡೋಣ ಸಂಜೆ. ಮಣಿನು ಮತ್ತು ಸುಜು ಎಲ್ಲ ಬೇಗ ಕ್ಲಾಸ್ ಮುಗಿಸ್ಕೊಂಡು ಬಂದಿರ್ತಾರೆ ಅಂತ ಅಂದ್ಬಿಟ್ಟು ಇವತ್ತು ಚುರುಮುರಿ ಮಾಡಿದ್ದೆ. ಪುನರ್ವಂಗೂ ಕೂಡ ಇವತ್ತು ಸಂಜೆ ಸ್ನ್ಯಾಕ್ಸ್ ಏನಾದರೂ ಕೊಡ್ತಿದ್ನಲ್ಲ, ಸೊ ಚುರುಮುರಿನೇ ಕೊಟ್ಟೆ. ಅವ್ನಿಗೆ ಸ್ವಲ್ಪ ಖಾರ ಲೈಟಾಗಿ ಹಾಕ್ಬಿಟ್ಟು ಕಡಲೆಪುರಿ ಸ್ವಲ್ಪ ಎಕ್ಸ್ಟ್ರಾ ಮಿಕ್ಸ್ ಮಾಡಿ ಅವನಿಗೆ ಕೊಟ್ಟಿದ್ದೆ. ಬಟ್ ಯಾಕೋ ಅವ್ನು ಇಷ್ಟನೇ ಪಡಲಿಲ್ಲ, ತಿನ್ನಲೇ ಇಲ್ಲ ಅವನು. ಮತ್ತು ಅದೆಲ್ಲ ತಿಂದ್ಕೊಂಡು ಸಂಜೆ ಫೀಲ್ಡಿಗೆ ಕರ್ಕೊಂಡು ಹೋದ್ವಿ. ಸಂಜೆ ಸ್ಯಾಟರ್ಡೇ ಫ್ರೀ ಇರ್ತೀವಲ್ಲ, ಹಾಗಾಗಿ ಅವನು ಸ್ವಲ್ಪ ಓಡಾಡಲಿ ಅಂದ್ಬಿಟ್ಟು ಫೀಲ್ಡಿಗೆ ಕರ್ಕೊಂಡು ಹೋಗಿದ್ವಿ.
ಯಾರು ಬಂದರು? ಪೂಜಾ? ಏ ಯಾರು ನೀನು? ಏ ಯಾರ ನೀನು? ಯಾರ ಮನೆ ಹುಡ್ಗ ನೀನು? ಹಿಂಗೆ ಓಡ್ ಬರ್ತಿದ್ಯಾ? ಯಾರು ನೀನು? ನಂಗೆ ಗೊತ್ತಿಲ್ಲಪ್ಪ. ಹೋಗ್ ಹೋಗ್, get out get out get out get out get out get out.
And ಇದು next day vlog, Sunday vlog. So ಇವತ್ತು ಸಂಡೇ ನಾವು ಆಲ್ಮೋಸ್ಟ್ ಎಲ್ಲ ಸಂಡೇ ಆಚೆ ಹೋಗ್ತಾ ಇದ್ದೀವಿ. ಸೊ ಬೆಳಿಗ್ಗೆ ಟೈಮು ಆರು ಗಂಟೆ ಇವಾಗ.
ಬೇಗ ಹೊರಡಬೇಕಿತ್ತು, ಹಾಗಾಗಿ ಪುನರ್ವಂಗೆ ಏನಾದರೂ ಕೊಡೋಣ ಅಂತ ನೋಡಿದೆ, ಬಟ್ ಏನೂ ಇರಲಿಲ್ಲ. ಸೊ ಅಷ್ಟೊತ್ತಿಗೆ ಏನು ತಿಂಡಿ ತಿನ್ಸೋಕ್ಕಾಗುತ್ತೆ ಅಂದ್ಬಿಟ್ಟು ಅವನಿಗೆ ಹಾಲು ಕೊಡ್ತಾಯಿದ್ದೀನಿ. ಹಾಲು ಕುಡಿಸ್ಬಿಟ್ರೆ ನೆಕ್ಸ್ಟು ನಾವು ಹೋಗಿ ತಲುಪೋ ಅಷ್ಟರಲ್ಲಿ ಎಂಟೂವರೆ ಒಂಬತ್ತು ಗಂಟೆ ಆಗುತ್ತೆ. ಸೊ ಅಲ್ಲೆಲ್ಲಾದರೂ ತಿನ್ನು ಊಟ ಸಾರಿ ತಿಂಡಿ ಎಲ್ಲಾದರೂ ತಿನ್ನಿಸ್ಕೊಬೋದು ಅಂತಂದ್ಬಿಟ್ಟು ಬೆಳಿಗ್ಗೆ ಅವನಿಗೆ ಎಬ್ಬಿಸಿ ಹಾಲು ಕುಡಿಸಿ ಆಮೇಲೆ ಅವನ್ನ ರೆಡಿ ಮಾಡಿ ಕರ್ಕೊಂಡು ಹೊರಟ್ವಿ. ಎಲ್ಲಿಗೆ ಹೋಗಿದ್ವಿ, ಹೆಂಗಿತ್ತು, ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅದೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಹಾಕಿರ್ತೀನಿ ನೋಡಿ.
ಮತ್ತು ಇನ್ನೊಂದೇನಪ್ಪ ಅಂತಂದರೆ work from home ವೀಡಿಯೋಸ್ಗೆ ತುಂಬ ರೆಸ್ಪಾನ್ಸ್ ಬರ್ತಾಯಿದೆ, ಪಾಸಿಟಿವ್ ಆಗೂ ಬರ್ತಾಯಿದೆ, ಕೆಲವೊಂದು ಅಲ್ಲಲ್ಲಿ ನೆಗೆಟಿವ್ ಆಗಿ ಕೂಡ ಬರ್ತಾಯಿದೆ. ನಿಮಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಬೇಕು ಅಂತ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ನ ಕೊಟ್ಟಿರ್ತೀನಿ, WhatsApp group link ಕೊಟ್ಟಿರ್ತೀನಿ, ಕಮ್ಯುನಿಟಿ ಗ್ರೂಪ್ದು. ಅಲ್ಲಿಗೆ ಜಾಯ್ನ್ ಆದರೆ ಮತ್ತು ಅಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಕೊಟ್ಟಿರ್ತೀನಿ, ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ನೀವು ತೊಗೊಂಡು ನೀವು ಇನ್ಫಾರ್ಮೇಷನ್ ಬೇಕು ಅಂದರೆ ನೀವು ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಬೋದು. ಸೊ ಮುಂಚೆ ಎಲ್ಲ ನಾನು ಸ್ಟಾರ್ಟಿಂಗಲ್ಲಿ ನಾನೇ ಪರ್ಸ್ನಲಾಗಿ ಎಲ್ಲರಿಗೂ ಕಾಲ್ ಮಾಡಿ ಮಾಡಿ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೆ. ಬಟ್ ಈಗ ಆಗ್ತಾಯಿಲ್ಲ, ಯಾಕಂದರೆ ಜಾಯ್ನ್ ಆಗೋ ಸಂಖ್ಯೆ ಬರ್ತಾ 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 ತುಂಬ ಜಾಸ್ತಿ ಆಗ್ತಿದೆ. ಮುಂಚೆ ಎಲ್ಲ ಒಂದು ಟ್ವೆಂಟಿ ಮೆಂಬರ್ಸು ಫಿಫ್ಟೀನ್ ಮೆಂಬರ್ಸು ಈ ಥರ ಇದ್ದರು ಪರ್ ಡೇ. ಬಟ್ ಈಗ thirty thirty members forty members join ಆಗ್ತಾಯಿದ್ದಾರೆ. ಹಾಗಾಗಿ ನನಗೆ ಸ್ವಲ್ಪ ಟೈಮು ಸಾಕಾಗ್ತಿಲ್ಲ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಕಾಲ್ ಮಾಡೋದಕ್ಕೆ. ಸೊ ಹಂಗಾಗಿ ನಾನು ಈಗ ನಿನ್ನೆ ಮೊನ್ನೆಯಿಂದ ಏನು ಮಾಡ್ತಾಯಿದ್ದೀನಿ ಅಂದರೆ ವಾಯ್ಸ್ ಮೆಸೇಜಲ್ಲಿ ಅಥವಾ ಟೆಕ್ಸ್ಟ್ ಮೆಸೇಜಲ್ಲಿ ನಾನು ಗ್ರೂಪಲ್ಲಿ ಇನ್ಫಾರ್ಮೇಷನ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಲಿಂಕ್ನ ಶೇರ್ ಮಾಡ್ತೀನಿ, ಅಂದರೆ ಮೀಟಿಂಗ್ ಲಿಂಕ್ನ ಮತ್ತು ಝೂಮ್ ಆ್ಯಪ್ ಲಿಂಕ್ನ ಶೇರ್ ಮಾಡ್ತೀನಿ, ಮತ್ತು ಇನ್ಸ್ಟ್ರಕ್ಷನ್ನ ನಾನು ಗ್ರೂಪಲ್ಲೇ ಶೇರ್ ಮಾಡ್ತೀನಿ. ಹಾಗಾಗಿ ಗ್ರೂಪಿಗೆ ಯಾರಾದರೂ ಜಾಯಿನ್ ಆಗಿದ್ದರೆ ಲೆಫ್ಟ್ ಆಗೋಕ್ಕೆ ಹೋಗಬೇಡಿ. ಸೊ ನೀವು ಮೀಟಿಂಗ್ನ ಅಟೆಂಡ್ ಮಾಡಿ ಆದಮೇಲೆ, ಆಯಿತಾ, ಅಟೆಂಡ್ ಮಾಡಾದಮೇಲೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಕಂಟಿನ್ಯೂ ಮಾಡ್ಬೋದು, ಇಲ್ಲ ಅಂದರೆ ಆಮೇಲೆ ಲೆಫ್ಟ್ ಆಗಿ. ಸೊ ಮೀಟಿಂಗ್ ಅಟೆಂಡ್ ಮಾಡೋಕ್ಕೂ ಮುಂಚೆ ಲೆಫ್ಟ್ ಆದರೆ ನಿಮ್ಮನ್ನು ಯಾರೂ ಕಾಂಟ್ಯಾಕ್ಟ್ ಮಾಡಲ್ಲ, ಇವ್ರಿಗೆ ಇಂಟ್ರೆಸ್ಟ್ ಇಲ್ವೇನೋ ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಡ್ತಾರೆ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋ ಟ್ರೈ ಮಾಡೋಕೆ ಟ್ರೈ ಮಾಡಲ್ಲ. ಸೊ ಅಲ್ಲೇ ಇರಿ, ಗ್ರೂಪಲ್ಲಿರಿ. ಮೀಟಿಂಗ್ ಅಟೆಂಡ್ ಆದಮೇಲೆ ನಿಮಗೆ ಇಂಟ್ರೆಸ್ಟ್ ಇದೆ ಅಂದರೆ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಇಲ್ಲ ನಮ್ಗೆ ಇಂಟ್ರೆಸ್ಟ್ ಇಲ್ಲ, ಈ ವರ್ಕ್ ನನ್ನ ಕೈಲಿ ಮಾಡೋಕ್ಕಾಗಲ್ಲ, ನನಗೆ ಆ ಕೆಪಾಸಿಟಿ ಇಲ್ಲ ಅಂತ ಅನಿಸಿದ್ರೆ ಆಮೇಲೆ ಆಮೇಲೆ ಬೇಕಿದ್ದರೆ ಗ್ರೂಪಿಂದ ನೀವು ಲೆಫ್ಟ್ ಆಗ್ಬೋದು. ಸೊ ಒಂದು ಜೆನ್ಯೂನ್ ಕಂಪ್ನಿ ಆಗಿರೋದ್ರಿಂದ ನಾನು ಇಷ್ಟು ಧೈರ್ಯವಾಗಿ ಇಲ್ಲಿ ಹೇಳ್ಕೊತಾ ಇದ್ದೀನಿ. ಒಳ್ಳೆ ಅವಕಾಶ ಸಿಕ್ಕಿದೆ, ಅದನ್ನು ಯೂಸ್ ಮಾಡ್ಕೊಳ್ಳಿ. ನಂಗೆ ಮತ್ತೆ ಮತ್ತೆ ದಯವಿಟ್ಟು ಇದ್ರ ಬಗ್ಗೆ ಕಮೆಂಟ್ ಮಾಡಬೇಡಿ ಆಯಿತಾ. ಏನು ಕೆಲಸ ಏನು ಕೆಲಸ ಏನು ಕೆಲಸ ಏನು ಮಾಡಬೇಕು ಏನು ಮಾಡಬೇಕು ಹೆಂಗೆ ಜಾಯ್ನ್ ಆಗಬೇಕು ಅಂತ ಕೇಳಬೇಡಿ. ನನಗೀಗ ಎಲ್ಲ ಕಮೆಂಟ್ಗೂ ರಿಪ್ಲೈ ಮಾಡೋದಕ್ಕೂ ನಂಗೆ ಸ್ವಲ್ಪ ಟೈಮು ಸಾಕಾಗ್ತಾಯಿಲ್ಲ. ಪುನರ್ವಂಗೂ ಸ್ವಲ್ಪ ಪುನರ್ವನ್ ಕಡೆಯೂ ನಾನು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕು, ಗಮನ ಕೊಡಬೇಕಾಗಿದೆ. ಸೊ ನಂದು ಯೂಟ್ಯೂಬ್ ಕೂಡ ಇರೋದ್ರಿಂದ ನನಗೆ ಅಲ್ಲಿ ಇಲ್ಲಿ ಇಲ್ಲಿ ಮೂರು ಕಡೆ ಸ್ವಲ್ಪ ಬ್ಯಾಲೆನ್ಸ್ ಮಾಡೋದಕ್ಕೆ ಟೈಮ್ ಸಾಕಾಗ್ತಿಲ್ಲ. ಆ ಒಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ. ನಿಮಗೆ ಪ್ರತಿಯೊಂದು ಇನ್ಫಾರ್ಮೇಷನ್ ಸಿಗುತ್ತೆ ಎಲ್ಲಿ ಅಂದರೆ ನೀವು ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆದಮೇಲೆ. ಸೊ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆದವರು ಸ್ ಪ ನಿಜವಾಗ್ಲೂ ಸೇಫ್ ಇರುತ್ತೆ, ಅಲ್ಲಿ ಯಾರ ನಂಬರ್ ಯಾರಿಗೂ ಕೂಡ ಶೋ ಆಗಲ್ಲ. ಹಾಗಾಗಿ ನೀವು ಆರಾಮಾಗಿ ಧೈರ್ಯವಾಗಿ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗ್ಬೋದು. ಯಾಕೆ ಆ ಥರ ಮಾಡ್ಕೊಂಡಿದ್ದೀವಿ ಅಂತಂದರೆ, ಈಗ ನೀವೇ ಒಂದು ಹತ್ತು ಜನ ನನ್ನ ವೀಡಿಯೋ ನೋಡಿ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗ್ತೀರಾ ಅಂತ ಇಟ್ಕೊಳ್ಳಿ. ಅಲ್ಲಿ ನಿಮ್ಮ ನಂಬರ್ನ ಇನ್ಯಾರೋ ಒಬ್ರು ತೊಗೊಂಡು ನಿಮಗೆ ಕಾಲ್ ಅವ್ರು ಮೆಸೇಜ್ ಮಾಡೋದು, ನಿಮ್ಗೇನಾದರೂ ಪ್ರಾಬ್ಲಮ್ ಕೊಡೋದು, ಈ ಥರ ಎಲ್ಲ ಏನೋ ಮುಂದೆ ಸಮಸ್ಯೆ ಬರಬಾರ್ದು ನಮ್ಮಿಂದ ಅನ್ನೋ ಕಾರಣಕ್ಕೋಸ್ಕರ ಆ ಥರ ಆಗಿದೆ. ಅಲ್ಲಿ ಅಡ್ಮಿನ್ಸ್ ನಂಬರ್ ಬಿಟ್ಟರೆ ಇನ್ನು ಯಾರ ನಂಬರ್ ಕೂಡ ಶೋ ಮಾಡಲ್ಲ. ಅಲ್ಲಿ ಇರ್ತಾರೆ ಆ ಗ್ರೂಪಲ್ಲಿ ಹೆಚ್ಚು ಕಮ್ಮಿ one fifty two hundred members ಇದ್ದಾರೆ. ಆದರೆ ಅಷ್ಟು ಯಾರ ನಂಬರು ಕೂಡ ಯಾರಿಗೂ ಶೋ ಆಗದೆ ಇರೋ ಥರ ನಾವು ಮೇಂಟೈನ್ ಮಾಡ್ತಾಯಿದ್ದೀವಿ. ಯಾಕೆ ಅಂದರೆ ಅಲ್ಲಿ ಬರ್ತಾ ಇದ್ದಾರೆ ನಮ್ಮ ಗ್ರೂಪಿಗೆ ಜಾಯ್ನ್ ಆಗಿರ್ತಾರಲ್ಲ ಅವರ ಸೇಫ್ಟಿಗೋಸ್ಕರ ಅಷ್ಟೇ. ಇದೇನಿದು ಗ್ರೂಪಲ್ಲಿ ನಾನು ಒಬ್ಬಳೇ ಇದ್ದೀನಿ, ಇನ್ನು ಯಾರೂ ಇಲ್ಲ ಅಂತ ನಿಮ್ಗೆ ಅನ್ನಿಸ್ಬಾರ್ದು ಅಲ್ಲ, ಆ ಡೌಟ್ ಬರುತ್ತೆ ಅಂತ ನಾನು ಇದನ್ನು ಕ್ಲಿಯರ್ ಮಾಡ್ತಾಯಿದ್ದೀನಿ. ಓಕೆ, ಬನ್ನಿ ಶುರು ಮಾಡೋಣ. ಇನ್ನೊಂದು ಹೇಳಬೇಕು, ಪೇಮೆಂಟ್ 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 ನಿಮ್ಗೆ ಎಷ್ಟು ಬರ್ತಿದೆ ನಿಮ್ಗೆ ಎಷ್ಟು ಬರ್ತಿದೆ ಅದು ಕಮೆಂಟ್ ಬರ್ತಾಯಿದೆ. ನಾನು ಅದನ್ನು ಕೂಡ ಸುಮ್ಮನೆ ಬಾಯಲ್ಲಿ ಹೇಳಿದ್ರೆ ಅದು ಚೆನ್ನಾಗಿರಲ್ಲ. ತನುಜ ಅವರು ಪಾಪ ಪದೇ ಪದೇ ಒಂದು ಎರಡು ಸಲ ಕಮೆಂಟ್ ಮಾಡಿದ್ದಾರೆ, ನಿಮ್ಗೆ ಎಷ್ಟು ಬಂದಿದೆ ನಿಮ್ಗೆ ಎಷ್ಟು ಬಂದಿದೆ ಅಂತ. ಸೊ ನಾನು ಅದನ್ನು ಈಗ ಇವತ್ತು ಸ್ಯಾಟರ್ಡೆ ಸಂಡೇ ವಿತ್ಡ್ರಾವಲ್ ಕೊಟ್ಬಿಟ್ಟು ಮಂಡೇ ಅದು ನನ್ನ ಅಕೌಂಟಿಗೆ ಬರುತ್ತೆ. ಮಂಡೇ ನಾನು ನಿಮಗೆ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ, ಅಲ್ಲಿ ತನಕ ವೆಯ್ಟ್ ಮಾಡ್ತಾಯಿರಿ. ಈ ವೀಕಲ್ಲಿ ನನಗೆ ವೀಕ್ಲಿ ವೀಕ್ಲಿ ಪೇಮೆಂಟ್ ಇರೋದು ಆ್ಯಕ್ಚುಲಿ ಇದು. ಸೊ ಈ ವೀಕಲ್ಲಿ ನನಗೆ ಎಷ್ಟು ಪೇಮೆಂಟ್ ಬಂತು ಅದನ್ನು ನಿಮ್ಮ ಹತ್ರ ತೋರಿಸ್ತೀನಿ ನಾನು ನಿಮಗೆ. ಆವಾಗ ಕೆಲವ್ರಿಗೆ, ಯಾಕಂದರೆ ಕೆಲವ್ರಿಗೆ ವರ್ಕ್ ಮಾಡಬೇಕು ಅಂತ ಆಸೆ ಇರುತ್ತೆ, ಬಟ್ ನಿಜವಾಗ್ಲೂ ಅಮೌಂಟ್ ಬರುತ್ತಾ ಬರಲ್ವಾ ಅನ್ನೋ ಭಯ ಇರುತ್ತೆ. ಅಂಥವ್ರಿಗೋಸ್ಕರ ನಾನು ಪೇಮೆಂಟ್ ಪ್ರೂಫ್ನ ತೋರಿಸಿ ಆಮೇಲಿಂದ ನಾನು ಹೇಳ್ತೀನಿ ನನಗೆ ಎಷ್ಟು ಬಂದಿದೆ ಇಲ್ಲಿ ತನಕ ಅನ್ನೋದನ್ನು ಆ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ.